Hello everyone, welcome to our channel. ಇವತ್ತು ನಾನು ಥ್ರೆಡ್ ಪೈಪಿಂಗ್ನ ತುಂಬ ಈಸಿ ಮೆಥಡಲ್ಲಿ ಯಾವ ರೀತಿ ಮಾಡಿ ಬ್ಲೌಸ್ಗೆ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ನಿಮ್ಮ ಹತ್ರ ಸಿಂಗಲ್ ಸೈಡ್ ಟೆನ್ಷನ್ ಇದ್ದರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಇಲ್ಲಾಂದರೆ ನಾರ್ಮಲ್ ಟೆನ್ಷನಲ್ಲೂ ಮಾಡ್ಬೋದು. ನಾರ್ಮಲ್ ಟೆನ್ಷನಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದರದ್ದು ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇವಾಗ ನಾನು ಸಿಂಗಲ್ ಸೈಡ್ ಟೆನ್ಷನ್ನ ಹಾಕ್ಕೊತಾ ಇದ್ದೀನಿ. ಈ ಥರ ಫಿಟ್ ಮಾಡಿಕೊಂಡು 1 ಇಂಚ್ಗೆ ಈ ರೀತಿ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಮತ್ತು ಈ ರೀತಿ ಟ್ರೈನ್ ದಾರ ಥ್ರೆಡ್ ಸಿಗುತ್ತೆ, ಈ ಥರ ವೈಟ್ ಥ್ರೆಡ್ಡು, ಇದನ್ನು ತಗೊಂಡು ಇವಾಗ ನಾನು ತೋರಿಸ್ತೀನಲ್ಲ ಆ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೀವು ಇದನ್ನು ಎಷ್ಟು ಕ್ಲೀನಾಗಿ ಸ್ಟಿಚ್ ಮಾಡ್ಕೊತೀರ ಅದ್ರ ಮೇಲೆ ಥ್ರೆಡ್ ಪೈಪಿಂಗು ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಆ ಟೆನ್ಷನ್ನು ಒಂದು ಸೈಡು ಖಾಲಿ ಇದೆಯಲ್ಲ, ಆ ಸೈಡು ಥ್ರೆಡ್ ಬರೋ ಥರ ಮಾಡಿಕೊಂಡು ಸ್ಟಿಚ್ನ ಮಾಡ್ಕೊಳ್ಳಿ. ಫಸ್ಟು ಸ್ವಲ್ಪ ರಫ್ ಹೊಡ್ಕೊಳ್ಳಿ ಕ್ಲೀನಾಗಿ. ಡಬಲ್ ಸೈಡ್ ಟೆನ್ಷನಲ್ಲೂ ಕೂಡ ಮಾಡ್ಕೋಬೋದು ನೀವು, ಸ್ವಲ್ಪ ಕಷ್ಟ ಆಗುತ್ತೆ, ನಿಧಾನವಾಗಿ ಮಾಡ್ಕೋಬೋದು. ಇದನ್ನು ಪೂರ್ತಿ ನಿಮಗೆ ಎಷ್ಟು ಡೀಪ್ ಇದೆ, ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ನೀವು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಹಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರುವ ಬೆಲ್ ಐಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನನ್ನೆಲ್ಲ ವೀಡಿಯೋಗಳನ್ನು ನೀವು ನೋಡಬಹುದು. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ನಾವು ಬ್ಲೌಸ್ಗೆ ನೋಡಿ, ಬ್ಲೌಸು ಟಾಪ್ ಸೈಡ್ ಇಟ್ಕೊಳ್ಳಿ. ಇಟ್ಕೊಂಡು ಫಸ್ಟು ಇದನ್ನು ಮೈನ್ ಪೀಸ್ಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ.
ಮತ್ತು ಮಿಷನಲ್ಲಿ ಈ ಸ್ಟಿಚಿಂಗ್ ಮಾಡುವಾಗ ಪದೇ ಪದೇ ದಾರ ಕಟ್ಟಾದರೆ ಯಾವ ರೀತಿ ನಾವು ಸಿಂಪಲಾಗಿ ಮನೆಯಲ್ಲೇ ಮಿಷನ್ನ ರೆಡಿ ಮಾಡ್ಕೋಬೋದು ಅನ್ನೋದನ್ನು ವೀಡಿಯೋ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನು ನಾನು ಎಂಡ್ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಸಾಮಾನ್ಯವಾಗಿ ಟೈಲರ್ ಆಗಿರಬೇಕು ಅಂದರೆ, ಟೈಲರ್ ಆಗಿದ್ದರೆ ಆ ಥರ ಸಿಂಪಲ್ಲಾಗಿ ಮಿಷನ್ ರಿಪೇರಿ ಮಾಡ್ಕೊಳ್ಳೋದನ್ನು ನೀವು ತಿಳ್ಕೊಂಡಿರಬೇಕು. ಪ್ರತಿಯೊಂದಕ್ಕೂ ಕೂಡ ಮೆಕ್ಯಾನಿಕ್ ಹತ್ರ ಹೋಗೋಕ್ಕಾಗೋದಿಲ್ಲ. ಸೊ ಮಿಸ್ ಮಾಡದೆ ಆ ವಿಡಿಯೋನ ಒಂದು ಸಲ ನೋಡಿ. ನೋಡಿ, ನಾನು ಈ ರೆಡಿ ಮಾಡ್ಕೊಂಡಿರೋ ಥ್ರೆಡ್ ಪೈಪಿಂಗ್ನ ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಆದಮೇಲೆ ನಾವು ಫಸ್ಟು ಲೈನಿಂಗ್ನ ಇವಾಗ ಅಟ್ಯಾಚ್ ಮಾಡ್ಕೋಬೇಕು. ನಾನು ಲೈನಿಂಗ್ ಆಲ್ರೆಡಿ ಕೆಳಗಡೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಮೇಲ್ಗಡೆ ಸೈಡು ನಮಗೆ ಪೀಸ್ ಹೇಗೆ ಬರುತ್ತೆ ಆ ರೀತಿ ನೀಟಾಗಿ ಫಸ್ಟು ಈ ರೀತಿ ಕ್ಲೀನಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಿ ಗುಂಡು ಪಿನ್ನ ಹಾಕ್ಕೊಳ್ಳಿ. ಏಕೆಂದರೆ ಪೀಸ್ ಆ ಕಡೆ ಈ ಕಡೆ ಹೋದರೆ ಪೈಪಿಂಗ್ ನೀಟಾಗಿ ಬರೋದಿಲ್ಲ. ಅಂದರೆ ಈ ನೆಕ್ ಶೇಪ್ ಇದೆಯಲ್ಲ, ಈ ಶೇಪ್ ಕರೆಕ್ಟಾಗಿ ಬರೋಲ್ಲ. ಅದಕ್ಕೋಸ್ಕರ ಈ ಥರ ಪಿನ್ಗಳನ್ನ ಹಾಕ್ಕೊಂಡು ಫಸ್ಟು ಸೆಕ್ಯೂರ್ ಮಾಡ್ಕೊಳ್ಳಿ. ಇವಾಗ ಈ ಕಡೆಯಿಂದ ಹೊಲ್ಕೊಂಡು ಬರ್ತೀನಿ ನಾನು ಪೈಪಿಂಗ್ನ. ನಾವು ಈ ಸ್ಟಿಚ್ ಎಲ್ಲಿಗೆ ಬಂದಿದೆ ಅದೇ ಸ್ಟಿಚ್ ಮೇಲೆ ಸ್ಟಿಚ್ ಮಾಡಬೇಕಾಗತ್ತೆ, ಅವಾಗ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪನೂ ಆಚೆ ಈಚೆ ಮಾಡಬೇಡಿ, ಈ ಸ್ಟಿಚ್ ಎಲ್ಲಿದೆ ಅದೇ ಆ ಸ್ಟಿಚ್ ಮೇಲೆ ಸ್ಟಿಚ್ ಮಾಡ್ಕೊತಾ ಬನ್ನಿ. ಲೈನಿಂಗ್ ಆಗಲಿ ಮೈನ್ ಫ್ಯಾಬ್ರಿಕ್ ಆಗಲಿ ಯಾವುದನ್ನು ಎಳೆದಿಟ್ಕೋಬೇಡಿ. ಫುಲ್ ಈ ಥರ ಲೂಸ್ ಕೊಡಿ. ಮತ್ತು ಆ ಶೇಪ್ ಹೇಗಿದೆ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಮೇಲೆ ಬರಲಿ ನಿಮ್ಮ ಸ್ಟಿಚ್ಚು.
ಹೊಲ್ಕೊಂಡು ಬರ್ತಾ ಬರ್ತಾ ಗುಂಡು ಪಿನ್ನು ಒಂದೊಂದಾಗಿ ತೆಕ್ಕೊಳ್ಳಿ. ಇವಾಗ ಎಕ್ಸ್ಟ್ರಾ ಇರೋ ಲೈನಿಂಗ್ ಎಲ್ಲ ನಾನು ತೆಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಹೊಸದಾಗಿ ಕಲಿತಾ ಇರೋರಾದರೆ ಲೈನಿಂಗ್ ಬಟ್ಟೆನ ಮುಂಚೆನೇ ಕಟ್ ಮಾಡಿಕೊಂಡು ಹೊಲ್ಕೊಳ್ಳಿ. ಅದು ನಿಮಗೆ ಬಿಟ್ಟಿದ್ದು. ಲೈನಿಂಗ್ ಕಟ್ ಮಾಡ್ಕೊಂಡು ಹೊಲಿದ್ರೆ ಬೆಟರು. ಈ ರೀತಿ ಕಟ್ ಮಾಡ್ದೇ ಹೊಲಿಯೋದಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದು ನಿಮಗೆ. ಸೊ ಮೊದಲೇ ಲೈನಿಂಗ್ ಕಟ್ ಮಾಡ್ಕೊಬಿಟ್ಟು ಹೊಲೀರಿ. ನನಗೆ ಇದೇ ರೀತಿ ಅಭ್ಯಾಸ, ನಾನು ಇದೇ ಥರನೇ ಹೊಲಿಯೋದು. ಡ್ರೆಸ್ಗಾದರೆ ಲೈನಿಂಗ್ ಕಟ್ ಮಾಡ್ಕೊತೀನಿ, ಬ್ಲೌಸ್ಗೆ ಇಲ್ಲಿ ಸ್ಟಿಚ್ ಮಾಡಿಬಿಟ್ಟು ಆಮೇಲೇ ನಾನು ಕಟ್ ಮಾಡ್ಕೊಳ್ಳೋದು. ಇದು ಕಟ್ ಮಾಡಾದ್ಮೇಲೆ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಇದು ನೆಕ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಫಿನಿಶಿಂಗು ನೀಟಾಗಿ ಬರುತ್ತೆ ನಮಗೆ. ಇವಾಗ ಈ ಪೀಸ್ನ ನಾನು ಸೀದಾ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಬಂದಿದೆ ಪೈಪಿಂಗ್. ಇದಕ್ಕೆ ಮೇಲ್ಗಡೆಯಿಂದ ಒಂದು ಸ್ಟಿಚ್ ಮಾಡೋಣ. ತುಂಬ ಈಸಿಯಾಗಿ ಇದೇ ರೀತಿ ನೀವು ಥ್ರೆಡ್ ಪೈಪಿಂಗ್ನ ಮಾಡ್ಬೋದು. ಕಾಂಟ್ರಾಸ್ಟಲ್ಲಿ ಮಾಡಿ, ಸ್ಯಾರಿ ಮತ್ತು ಬ್ಲೌಸು ಕಾಂಟ್ರಾಸ್ಟ್ ಇದ್ದರೆ ಮಾಡಿ, ಇಲ್ಲಾಂದರೆ gold piping, gold colour thread piping ಮಾಡಿ ಹಾಕೋರು ಬ್ಲೌಸ್ ಚೆನ್ನಾಗಿ ಬರುತ್ತೆ. ನೀವು ಈ ರೀತಿ ಥ್ರೆಡ್ ಪೈಪಿಂಗ್ನ ಮಾಡಿಕೊಟ್ರೆ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ, ಬ್ಲೌಸು ಫಿನಿಶಿಂಗು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಯಾರಿ ಕಲರು ಮತ್ತು ಬ್ಲೌಸು ಕಾಂಟ್ರಾಸ್ಟು ತುಂಬ ಚೆನ್ನಾಗಿ ಬಂದಿದೆ.
ನಮಗೆ ಮಾಮೂಲಿ ಪೈಪಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಒಳಗಡೆ ಕಚ್ಚಾ ಎಲ್ಲ ಕಾಣಿಸ್ತಾ ಇರುತ್ತೆ ಅಂತ ಅನಿಸಿದ್ರೆ ಈ ರೀತಿ ಥ್ರೆಡ್ ಪೈಪಿಂಗ್ನ ಮಾಡಿಕೊಡಿ. ಬ್ಲೌಸು ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.